ಕರಾವಳಿಯಲ್ಲಿ ದೈವಗಳು ತಮ್ಮ ಕಾರಣಿಕ ಶಕ್ತಿಯನ್ನು ತೋರಿಸುವಂಥ ಘಟನೆಗಳು ಆಗಾಗ ಬೆಳಕಿಗೆ ಬರ್ತಾ ಇರುತ್ತೆ. ಇದೀಗ ಅಂಥದ್ದೇ ಒಂದು ಘಟನೆಯೊಂದು Mangaluru ನಗರದಲ್ಲಿ ನಡೆದಿದೆ. ಅಂದರೆ Mangaluru ಸ್ಮಾರ್ಟ್ ಸಿಟಿಯಿಂದ ನಡೆಯುತ್ತಿದ್ದಂಥ ಏನು ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಕಾಮಗಾರಿ ಎಂದೇ ಆ ಒಂದು ಕಾಮಗಾರಿ ಕಳೆದ 3 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಹೀಗಾಗಿ ಆ ಒಂದು ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ನಡೆಯುತ್ತಿದ್ದ ಕಾಮಗಾರಿ ಸುತ್ತದ ಸ್ಥಳದಲ್ಲಿರ್ತಕ್ಕಂಥ ವ್ಯಾಪಾರಿಗಳು ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಒಂದು ಗುಳಿಗ ದೈವದ ಮೊರೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಒಂದು ದೈವ ಎಚ್ಚರಿಕೆ ನೀಡಿತ್ತು, ಮುಂದೆ ಈ ಜಾಗದಲ್ಲಿ ಗಂಡಾಂತರೊಂದು ಕಾದಿದೆ ಎನ್ನುವಂಥದ್ದು. ಅದಾಗಿ ಆ ದೈವ ಏನು ಅಭಯ ನೀಡಿತ್ತು, ಅದಾಗಿ ಕೆಲವೇ ದಿನಗಳಲ್ಲಿ ಅಲ್ಲೊಂದು ಅವಘಡ ಸಂಭವಿಸಿರುವಂಥದ್ದು. ನಾನೀಗ ಆ ಒಂದು ಪ್ರದೇಶದಲ್ಲಿದ್ದೇನೆ. ನೀವು ದೃಶ್ಯದಲ್ಲಿ ಗಮನಿಸ್ಬೋದು, ಇದು ಮಂಗಳೂರಿನ ಸ್ಮಾರ್ಟ್ ಸಿಟಿಯಿಂದ ನಡೆಯುತ್ತಿರ್ತಕ್ಕಂಥ ಏನು ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಕಾಮಗಾರಿ. ಕಳೆದ 3 ವರ್ಷಗಳಿಂದ ಈ ಒಂದು ಕಾಮಗಾರಿ ನಡೀತಾ ಇದೆ. ಆದರೆ ಇಲ್ಲಿ ಕೇವಲ ಅಂದರೆ ಸುತ್ತಲ ತಡೆಗೋಡೆ ಮತ್ತು ಪಿಲ್ಲರನ್ನು ಹೊರತುಪಡಿಸಿ ಬೇರೆ ಯಾವುದೇ ಕಾಮಗಾರಿಗಳು ಕೂಡ ಆಗಿಲ್ಲ. ಪದೇ ಪದೇ ಕಾಮಗಾರಿ ನಿಲ್ಲುವಂಥ ಕೆಲಸಗಳು ಆಗ್ತಾ ಇದೆ. ಹೀಗಾಗಿ ಇಲ್ಲಿನ ಸುತ್ತಮುತ್ತಲು ಅಂದರೆ ಪ್ರಮುಖವಾಗಿ ಇದು Mangaluru ನಗರದ ಹಂಪನಕಟ್ಟೆ ಭಾಗದಲ್ಲಿ, ಅಂದರೆ ಇದು ಮೊದಲು ಓಲ್ಡ್ ಬಸ್ ಸ್ಟ್ಯಾಂಡ್ ಆಗಿತ್ತು. ಆ ಬಳಿಕ ಇಲ್ಲಿ ಅಂದರೆ 2001ರಲ್ಲಿ ಇಲ್ಲಿ ಕಾರ್ ಪಾರ್ಕಿಂಗನ್ನು ಏನು ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಸಂಕೀರ್ಣವನ್ನು ನಿರ್ಮಿಸಬೇಕೆನ್ನುವಂಥ ಯೋಜನೆ ಇತ್ತು. ಆದರೆ ಕಳೆದ 3 ವರ್ಷಗಳಿಂದ ಸ್ಮಾರ್ಟ್ ಸಿಟಿಯಿಂದ ಈ ಒಂದು ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಲಾಗಿತ್ತು. ನೀವು ದೃಶ್ಯದಲ್ಲಿ ಗಮನಿಸ್ಬೋದು, ಆ ಭಾಗದಲ್ಲಿ ಏನು ಮಣ್ಣು ಕುಸಿದು ಬಿದ್ದಿರುವಂಥ ದೃಶ್ಯಗಳನ್ನು ಗಮನಿಸ್ಬೋದು. ಅಂದರೆ ಮಳೆಗಾಲದ ಟೈಮಲ್ಲಿ ಇಲ್ಲಿ ಅಂದರೆ ಇಲ್ಲಿ ಗುಂಡಿಯನ್ನು ಅಗೆದಿರುವ ಕಾರಣಕ್ಕಾಗಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಲ್ಲುತ್ತೆ. ಹೀಗಾಗಿ ಅಪಾಯ ಸಾಕಷ್ಟು ಅಪಾಯ ಇರುತ್ತೆ. ಹೀಗಾಗಿ ಸುತ್ತಮುತ್ತಲಿ ಅಂದರೆ ಪ್ರಮುಖವಾಗಿ ಸಾಕಷ್ಟು ವಾಣಿಜ್ಯ ಸಂಕೀರ್ಣಗಳಿದೆ. ಅವರಿಗೆಲ್ಲರಿಗೂ ಕೂಡ ಭಯ ಆಗಿತ್ತು. ಯಾಕಂತ ಹೇಳಿದರೆ ಇಲ್ಲಿ ಇಷ್ಟೊಂದು ಆಳವಾಗಿ ಈ ಒಂದು ಇಲ್ಲಿ ಈ ಪ್ರದೇಶದಲ್ಲಿ ಮಣ್ಣನ್ನು ಅಗೆದಿರೋದ್ರಿಂದಾಗಿ ಯಾವಾಗ ಬಿಲ್ಡಿಂಗ್ಗಳಿಗೂ ಕೂಡ ಅನಾಹುತ ಸಂಭವಿಸುವಂಥ ಸಾಧ್ಯತೆ ಇತ್ತು. ಹೀಗಾಗಿ ಅಲ್ಲೇ ನೀವು ಗಮನಿಸ್ಬೋದು, ಅಲ್ಲೊಂದು ಶರವು ಮಹಾಗುಳಿಗ ದೈವಸ್ಥಾನ ಅಂತ ಇದೆ. ಅಲ್ಲಿಗೆ ಒಂದು ಗುಳಿಗ ದೈವದ ಒಂದು ದೇವಸ್ಥಾನ ಇದೆ. ಅಲ್ಲಿ ಹೋಗಿ ಗುಳಿಗ ದೈವದ ಹತ್ರ ಇಲ್ಲಿನ ಸುತ್ತಮುತ್ತಲಿನ ವ್ಯಾಪಾರಸ್ಥರು ಹೋಗಿ ದೂರನ್ನು ಕೊಡ್ತಾರೆ. ಅಂದರೆ ಇಲ್ಲಿ ಈ ರೀತಿಯಾಗಿ ಕಳೆದ 3 ವರ್ಷಗಳಿಂದ ಈ ಒಂದು ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಆಗ್ತಾ ಇದೆ, ಇದರಿಂದ ನಮಗೆ ಸಾಕಷ್ಟು ಸಮಸ್ಯೆ ಆಗ್ತಿದೆ ಎನ್ನುವಂಥ ದೂರನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ ಒಂದು ಆ ಗುಳಿಗ ದೈವ ಒಂದು ಅಭಯವನ್ನು ನೀಡುತ್ತೆ. ಅಂದರೆ ನಿಮ್ಗೇನು ತೊಂದರೆ ಆಗೋದಿಲ್ಲ, ಆದರೆ ಈ ಪ್ರದೇಶದಲ್ಲಿ ಮುಂದೆ ದೊಡ್ಡದಾದ ಒಂದು ಗಂಡಾಂತರ ಇರುತ್ತೆ, ಅಪಾಯ ಎದುರಾಗುತ್ತೆ ಎನ್ನುವಂಥ ಸೂಚನೆ ನೀಡಿತ್ತು. ಅದರಂತೆ ಒಂದು ಕೆಲವೇ ದಿನಗಳ ಅಂತರದಲ್ಲಿ ಈ ಒಂದು ಮಣ್ಣು ಕುಸಿದಿರ್ತಕ್ಕಂಥ ಘಟನೆ ನಡೆದಿರುವಂಥದ್ದು. ಆ ಕಡೆ ದೊಡ್ಡದಾದಂಥ ಬಿಲ್ಡಿಂಗ್ ಇದೆ, ಅದರ ಪಕ್ಕದಲ್ಲಿ ಜನರು ಅಂದರೆ ಈ ಕಡೆಯಿಂದ ಅಂದರೆ ಒಂದು ಭಾಗದಿಂದ ಇನ್ನೊಂದು ಕಡೆಗೆ ಏನು ನಗರದಲ್ಲಿ ಸಂಚರಿಸುವಂಥ ಜನರು ಅದೇ ಒಂದು ಏನು ಕಾಲುದಾರಿಯ ಮೂಲಕ ಹೋಗ್ತಾರೆ. ಸಾಕಷ್ಟು ಜನ ದಿನನಿತ್ಯ ಸಂಚಾರವನ್ನು ಮಾಡ್ತಾರೆ, ಅಪಾಯ ಸಾಕಷ್ಟು ಇದೆ. ಹೀಗಾಗಿ ಆ ಭಾಗದಲ್ಲೇ ಈ ಒಂದು ಮಣ್ಣು ಕುಸಿದಿರುವಂಥದ್ದು. ಈಗ ಸದ್ಯ ತಾತ್ಕಾಲಿಕವಾಗಿ ಆ ಭಾಗಕ್ಕೆ ಮರಳಿನ ಚೀಲಗಳನ್ನಿಟ್ಟು ಇನ್ನಷ್ಟು ಮಣ್ಣು ಕುಸಿಯದಂತೆ ನೋಡಿಕೊಳ್ಳಲಾಗಿದೆ. ಆ ಸುತ್ತ ಹಾಕಿರ್ತಕ್ಕಂಥ ಏನು ಶೀಟ್ನ ತಡೆಬೇಲಿ ಅಂದರೆ ಅದು ಕೂಡ ಈ ಕಡೆ ಧರಾಶಾಯಿಯಾಗಿ ಕೆಳಗೆ ಬಿದ್ದಿರುವಂಥದ್ದು. ಪ್ರಮುಖವಾಗಿ ಗುಳಿಗ ದೈವ ಒಂದು ಅಲ್ಲಿ ಆಜ್ಞೆಯನ್ನು ಮಾಡಿರುವಂಥದ್ದು ಏನು ಅಂತ ಹೇಳಿದ್ರೆ, ಈ ಕನ್ಸ್ಟ್ರಕ್ಷನ್ ಮಾಡುವಂಥ ಓನರೇ ಅಂತಾರೆ ಅವರೇ ನನ್ನ ಬಳಿ ಬರಬೇಕು, ನನ್ನಲ್ಲಿ ಬಂದು ಶರಣಾಗತಿ ಆಗಬೇಕೆನ್ನುವಂಥ ನಿಟ್ಟಿನಲ್ಲಿ ದೈವ ಅಭಯ ನೀಡಿತು. ಆದರೆ ಈವರೆಗೂ ಕೂಡ ಈ ಒಂದು ಕನ್ಸ್ಟ್ರಕ್ಷನ್ ಕಂಪನಿಯ ಓನರ್ ಇನ್ನೂ ಕೂಡ ಗುಳಿಗ ದೈವದ ಬಳಿ ಹೋಗಿಲ್ಲ. ಇಲ್ಲಿನ ಮ್ಯಾನೇಜರ್ ಹೋಗಿದ್ದರು. ಆದರೆ ಆ ಸಂದರ್ಭದಲ್ಲಿ ಗುಳಿಗ ದೈವ ಹೇಳಿರುವಂಥದ್ದು, ಮ್ಯಾನೇಜರ್ ಅಂದರೆ ನೀವು ಬಂದರೆ ಸಾಕಾಗೋದಿಲ್ಲ, ಇದರ ಈ ಕನ್ಸ್ಟ್ರಕ್ಷನ್ ಮಾಡ್ತಿರತಕ್ಕಂಥ ಓನರ್ ಯಾರಿದೆ ಅವರೇ ಇಲ್ಲಿಗೆ ಬರಬೇಕು, ಮತ್ತು ಇಲ್ಲಿ ನನ್ನಿಂದ ಏನು ಪ್ರಸಾದವನ್ನು ತೆಗೆದುಕೊಳ್ಬೇಕೆನ್ನುವಂಥ ನಿಟ್ಟಿನಲ್ಲಿ ಎಚ್ಚರಿಕೆಯನ್ನು ನೀಡಿತು. ಆದರೆ ಇನ್ನೂ ಕೂಡ ಬಂದಿಲ್ಲ. ಒಂದು ಮೂಲಗಳ ಪ್ರಕಾರ ಈ ಒಂದು ಕನ್ಸ್ಟ್ರಕ್ಷನ್ ಮಾಡ್ತಿದ್ದಂಥ ಏನು ಕಂಪನಿಯ ಓನರ್ ಎಂದರೆ ಅವರಿಗೆ ಒಂದು ಆರೋಗ್ಯ ಸಮಸ್ಯೆ ಎದುರಾಗಿದೆ, ಅವರೊಂದು ಕಾಯಿಲೆಯಿಂದ ಬಳಲ್ತಿದ್ದಾರೆ ಎನ್ನುವಂಥ ಮಾಹಿತಿಯು ಕೂಡ ಇದೆ. ಹೀಗಾಗಿ ಸದ್ಯ ಈ ಒಂದು ಗುಳಿಗ ದೈವದ ಅಭಯ ಏನು ಕೊಟ್ಟಿತ್ತು, ಅದಾದ ಕೆಲವೇ ದಿನಗಳಲ್ಲಿ ಈ ಒಂದು ಘಟನೆ ಆಗಿರುವಂಥದ್ದು. ಸುತ್ತ ಗಮನಿಸ್ಬೋದು, ಸಾಕಷ್ಟು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕೂಡ ಇದೆ. ಯಾಕಂತ ಹೇಳಿದ್ರೆ ಅದರ ಮಧ್ಯಭಾಗದಲ್ಲಿ ಇಷ್ಟೊಂದು ಸುಮಾರು 30 ಅಡಿಗೂ ಆಳ ಗುಂಡಿಯನ್ನು ಅಗೆದು ಇಲ್ಲಿ ಈ ಒಂದು ಕಾಮಗಾರಿಯನ್ನು ನಡೆಸಲಾಗ್ತಿದೆ. ಅಂದರೆ ಇಲ್ಲಿ 6 ಅಂತಸ್ತಿನ ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಇರುತ್ತೆ. ಪ್ರಮುಖವಾಗಿ Mangaluru ನಗರ ಸಾಕಷ್ಟು ಬೆಳೀತಾ ಇದೆ. ಎಲ್ಲಿಯೂ ಕೂಡ ಕಾರು ವಾಹನಗಳನ್ನು ನಿಲ್ಲಿಸೋದಕ್ಕೆ ಜಾಗದ ಸಮಸ್ಯೆ ಇದೆ. ಹೀಗಾಗಿ ಇಲ್ಲಿ ಒಂದು ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗನ್ನು ನಿರ್ಮಾಣ ಮಾಡಿದರೆ ಪಾರ್ಕಿಂಗ್ ಸಮಸ್ಯೆಯನ್ನು ನಿವಾರಿಸ್ಬೋದು ಎನ್ನುವಂಥ ನಿಟ್ಟಿನಲ್ಲಿ ಸ್ಮಾರ್ಟ್ ಸಿಟಿಯಿಂದ Mangaluru ಮಹಾನಗರ ಪಾಲಿಕೆ ಈ ಒಂದು ಕಾಮಗಾರಿಯನ್ನು ಕೈಗೆತ್ತಿಕೊಂಡಿದ್ದು. ಆದರೆ ಈಗ ಮತ್ತೆ ಆ ಕಾಮಗಾರಿ ಸ್ಥಗಿತ ಆಗಿರುವಂಥದ್ದು, ಯಾರೊಬ್ಬ ಲೇಬರು ಕೂಡ ಇಲ್ಲ. ಈಗ ಸದ್ಯಕ್ಕೆ ಅಂದರೆ ಅರ್ಧಂಬರ್ಧ ಆಗಿರ್ತಕ್ಕಂಥ ಪಿಲ್ಲರ್ಗಳು ಮೇಲೆ ಎದ್ದಿದೆ ಅಷ್ಟೇ ಹೊರತುಪಡಿಸಿ ಬೇರೆ ಯಾವುದೇ ರೀತಿಯಿಂದ ಕನ್ಸ್ಟ್ರಕ್ಷನ್ ಆಗ್ತಾ ಇಲ್ಲ. ಇಲ್ಲಿ ಇರ್ತಕ್ಕಂಥ ಮ್ಯಾನೇಜರು ಈ ಆಗಸ್ಟ್ ತಿಂಗಳ ಅಂತ್ಯದಲ್ಲಿ ಮತ್ತೆ ಕಾಮಗಾರಿ ಶುರು ಆಗ್ತದೆ ಎನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಗೊತ್ತಿಲ್ಲ ಯಾವಾಗ ಆರಂಭ ಆಗುತ್ತೆ ಅನ್ನುವಂಥದ್ದು. ಈಗ ಮತ್ತೆ ಈಗ ಸದ್ಯಕ್ಕೆ ಮಳೆ ಬಿಟ್ಟಿದ್ರೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಮಳೆಯಾಗುವಂಥ ಸಾಧ್ಯತೆ ಇದೆ. ಆ ಸಂದರ್ಭದಲ್ಲಿ ಹೆಚ್ಚು ನೀರು ಇಲ್ಲಿ ಸಂಗ್ರಹ ಆಗಿ ಆ ಬಳಿಕ ಮತ್ತಷ್ಟು ಅನಾಹುತ ಆಗುವಂಥ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಸುತ್ತಮುತ್ತಲಿನ ವ್ಯಾಪಾರಸ್ಥರು ಕೂಡ ಸಾಕಷ್ಟು ಭಯಭೀತಿಗೊಂಡಿದ್ದಾರೆ. ಆದರೆ ಗುಳಿಗ ದೈವ ಅಭಯ ನೀಡಿರುವಂಥದ್ದು ನಿಮ್ಗೆ ಯಾರಿಗೂ ಕೂಡ ತೊಂದರೆ ಆಗೋದಿಲ್ಲ ಎನ್ನುವಂಥದ್ದನ್ನು ಕೂಡ ಹೇಳಿದೆ. ಅದರ ಜೊತೆಗೆ ಒಂದು ಗಂಡಾಂತರ ಕಾದಿದೆ ಎನ್ನುವಂಥದ್ದನ್ನು ಕೂಡ ಎಚ್ಚರಿಕೆ ನೀಡಿದೆ. ಹೀಗಾಗಿ ಈ ಒಂದು ಗುಳಿಗ ದೈವದ ಅಭಯ ಸಾಕಷ್ಟು ಚರ್ಚೆಗೆ ಕಾರಣ ಆಗಿರುವಂಥದ್ದು. ಈಗ ಸದ್ಯ ಕನ್ಸ್ಟ್ರಕ್ಷನ್ ನಿಂತಿದೆ. ಈಗ ಮುಂದಿನ ದಿನಗಳಲ್ಲಿ ಇನ್ನಾದರೂ ಕನ್ಸ್ಟ್ರಕ್ಷನ್ ನಡೆದು ಈ ಒಂದು ಏನು ಸುತ್ತಮುತ್ತಲ ವ್ಯಾಪಾರಸ್ಥರಿಗೆ ಆಗ್ತಿರ್ತಕ್ಕಂಥ ತೊಂದರೆಗಳು ಬಗೆಹರಿತಾ ಮತ್ತು ಇಲ್ಲಿ ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಎಷ್ಟು ಬೇಗದಲ್ಲಿ ನಿರ್ಮಾಣ ಆಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ವಿಲ್ಫ್ರೆಡ್ ಜೊತೆ ಅಶೋಕ್, TV9 Mangaluru.